ಜೂನ್ ಇಪ್ಪತ್ತಾರು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನಾ ವಿರೋಧ ದಿನ ಇವತ್ತು ಇವತ್ತಿನ ಈ ದಿನದ ಪ್ರಯುಕ್ತವಾಗಿ ವಿರಾಜ್ಪೇಟೆ ಪುರಸಭೆ ವ್ಯಾಪ್ತಿಯ ಕೆ ಎಸ್ ಆರ್ ಟಿ ಸಿ ಬಸ್ ನಿಲ್ದಾಣದ ಹಿಂಬದಿಯ ರಸ್ತೆ ಬಹಳಷ್ಟು ಸಾರ್ವಜನಿಕರು ಉಪಯೋಗಿಸುವಂತಹ ಈ ರಸ್ತೆ ಈ ರಸ್ತೆಯಲ್ಲಿ ಒಂದು ಕಡೆ ನಾವು ಹೋಗ್ಬಿಟ್ಟು ಕ್ಲಾಕ್ ಟವರ್ಗೆ ಕನೆಕ್ಟ್ ಆಗ್ತೀವಿ ಹಾಗೆ ಮತ್ತೊಂದು ಕಡೆ ನಾವು ಕ ಕೃಷ್ಣ ಸ್ಟೋರ್ಸ್ ದಾರಿ ಕಡೆ ಆಗಿ ಹೋಗ್ಬಿಟ್ಟು ನಾವು ವಿರಾಜ್ಪೇಟೆಯ ಮುಖ್ಯ ರಸ್ತೆಯನ್ನು ತಲುಪುವಂತಹ ಒಂದು ರಸ್ತೆ ಆಗಿರುತ್ತದೆ ಈ ರಸ್ತೆಯಲ್ಲಿ ಹಲವಾರು ವರ್ಷಗಳಿಂದ ಸಾಕಷ್ಟು ಸಮಸ್ಯೆಗಳು ನಾವು ಎದುರು ನೋಡ್ತಾ ಇದ್ದೀವಿ ಹೇಳಬೇಕು ಅಂತ ಹೇಳಿದ್ರೆ ಬೇಡದ ರೀತಿಯ ಕೆಲವೊಂದು ಚಟುವಟಿಕೆಗಳು ಈ ರಸ್ತೆಯಲ್ಲಿ ನಡೀತಾ ಇರುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ನಮಗೆ ಪುರಸಭೆಗೆ ಇದರ ಬಗ್ಗೆ ಕಂಪ್ಲೇಂಟ್ ಕೂಡ ಈಗಾಗಲೇ ಬಂದಿರುತ್ತದೆ ಈ ದಿನದ ಒಂದು ಇವತ್ತಿನ ಈ ಮಾದಕ ವಸ್ತುಗಳ ವಿರೋಧ ದಿನದ ಪ್ರಯುಕ್ತವಾಗಿ ವಿರಾಜ್ಪೇಟೆ ಪುರಸಭೆ ವತಿಯಿಂದ ನಾವು ಇಲ್ಲಿ ಎರಡು ಸಿ ಸಿ ಟಿ ವಿ ಕ್ಯಾಮರಾಸ್ಗಳನ್ನು ಅಳವಡಿಕೆ ಮಾಡುವ ಮುಖಾಂತರ ಈ ರೀತಿಯ ಚಟುವಟಿಕೆಗಳು ಯಾವುದೇ ಒಂದು ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಯಬಾರದು ಹೇಳುವಂಥ ಉದ್ದೇಶದಿಂದ ನಾವು ಇವತ್ತು ಇಲ್ಲಿ ಅಳವಡಿಕೆಯನ್ನು ಮಾಡಿದ್ದೇವೆ ಈ ಸಿ ಟಿ ವಿ ಕ್ಯಾಮ್ರಾಸ್ಗಳು ಎರಡೂ ಕೂಡ ಒಂದು ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡಿಂದ ಬರುವಂತಹ ನಾಗರಿಕರನ್ನು ಹಾಗೂ ಕ್ಲಾಕ್ ಟವರಿಂದ ಹಾಗೂ ನಮ್ಮ ಮೇಲ್ಭಾಗದ ರಸ್ತೆಯಿಂದ ಬರುವಂತಹ ಎಲ್ಲ ನಾಗರಿಕರುಗಳನ್ನು ಇದರಲ್ಲಿ ನಮ್ಮ ಈ ಸಿ ಸಿ ಟಿ ವಿ ಕ್ಯಾಮರಾಸ್ಗಳಲ್ಲಿ ಕ್ಯಾಪ್ಚರ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ ಹಾಗೂ ವಾಯ್ಸ್ ರೆಕಾರ್ಡಿಂಗ್ಸ್ ಕೂಡ ಇದೆ ಇದರ ಎರಡು ಲಿಂಕ್ಗಳನ್ನ ಒಂದು ಪುರಸಭೆಗೂ ಹಾಗೂ ನಮ್ಮ ನಗರ ಠಾಣೆಗೆ ನಾವು ಒಂದು ಒಂದು ಕಂಪ್ಲೀಟ್ ಅದರಲ್ಲಿ ಅದರಲ್ಲಿರುವಂತಹ ಒಂದು ಸಿಮ್ಮನ್ನು ನಾವು ನಗರ ಠಾಣೆಗೆ ಒಪ್ಪಿಸುವ ಮೂಲಕ ವಿರಾಜ್ಪೇಟೆಯಾದ್ಯಂತ ಯಾವುದೇ ರೀತಿಯ ಅನೈತಿಕ ಚಟುವಟಿಕೆಗಳು ಹಾಗೂ ಯಾವುದೇ ರೀತಿಯ ನಮ್ಮ ಇಲ್ಲಿರುವಂತಹ ನೆರೆದಿರುವಂತಹ ನಾಗರಿಕರಿಗೆ ಒಳ್ಳೆಯ ಒಂದು ಪರಿಸರವನ್ನು ಓಡಿ ಒದಗಿಸುವಂತಹ ದೃಷ್ಟಿಯಿಂದ ನಾವು ಈ ಇವತ್ತು ಪುರಸಭೆಯಿಂದ ಈ ರೀತಿಯ ಒಂದು ಕಾರ್ಯಾಚರಣೆಯನ್ನು ಮಾಡಿದ್ದೇವೆ ಯೂತ್ಸಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಾವು ಈ ರೀತಿಯ ಮಾದಕ ದ್ರವ್ಯಗಳ ಸೇವನೆಯನ್ನು ಮಾಡುವುದನ್ನು ನಾವು ನಿಲ್ಲಿಸಬೇಕು ಹಾಗೂ ಅವರ ಫ್ರೆಂಡ್ಸ್ ಅವರ ಸ್ನೇಹಿತರು ಅವರ ಕುಟುಂಬದಲ್ಲಿ ಯಾರಾದರೂ ಈ ರೀತಿಯ ಒಂದು ಚಟುವಟಿಕೆಯಲ್ಲಿ ಒಳಗೊಂಡಿದ್ದರೆ ಅವರು ಅವರಿಗೆ ಕೂಡ ಮಾರ್ಗದರ್ಶನವನ್ನು ನೀಡಬೇಕು ಹಾಗೂ ಅವರ ತಂದೆ ತಾಯಿಗೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಪ್ರಮುಖವಾಗಿ ಠಾಣಾಧಿಕಾರಿಗಳಿಗೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಅಂತ ಹೇಳುವಂತಹ ಒಂದು ಮಾಹಿತಿಯನ್ನು ನಾನು ಈ ಸಂದರ್ಭದಲ್ಲಿ ನೀಡಲಿ ಇಚ್ಛಿಸುತ್ತೇನೆ ಇವತ್ತು ಅಂತಾರಾಷ್ಟ್ರೀಯ ಮಾದಕ ಪದಾರ್ಥಗಳ ಸೇವನೆಯನ್ನು ವಿರೋಧಿ ದಿನ ಇವತ್ತು ವಿರಾಜಪೇಟೆ ಪುರಸಭೆಯವರು ಒಂದು ವಿನೂತನವಾದಂಥ ಒಂದು ಕಾರ್ಯಕ್ರಮ ನಮ್ಮ ನಗರಕ್ಕೆ ಕೊಟ್ಟಿದ್ದಾರೆ ಹೇಳಿದ್ರೆ ನಮ್ಮ ವಿರಾಜಪೇಟೆ ವಿಭಾಗದ ಪುರಸಭಾ ಸದಸ್ಯರಾದ ಎಸ್ ಎಸ್ ಮತೀನ್ ಮತ್ತು ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ದೇಚಮ್ಮ ಕಾಳಪ್ಪ ಇವರ ಒಂದು ಯೂತ್ಗೆ ಒಂದು ಒಳ್ಳೆಯ ಒಂದು ಅವೇರ್ನೆಸ್ಗೆ ಹಾಗೆ ಅವರ ಈ ಮಾದಕ ಪದಾರ್ಥಗಳು ಇವತ್ತು ಏನು ವಿರೋಧಿ ದಿನ ಅಂತ ಹೇಳಿದ್ದೆ ಈ ಒಂದು ರಸ್ತೆಯಲ್ಲಿ ನಾನು ಕಂಡಾಗೆ ಹೇಳಿದ್ರೆ ವಿರಾಜಪೇಟೆ ನಗರದಲ್ಲಿ ಒಂದು ಹೆಚ್ಚು ಮಾದಕ ಪದಾರ್ಥಗಳನ್ನು ಬಳಸುವವರು ಹಾಗೆ ಸಣ್ಣ ಪುಟ್ಟ ಇದನ್ನು ಮಾರಾಟ ಮಾಡುವವರೆಲ್ಲ ಹೆಚ್ಚು ಓಡಾಟ ಮಾಡುವಂಥ ಒಂದು ಪ್ರದೇಶ ಇದೆ ಅಲ್ಲಿಗೆ ಒಂದು ಪಂಚಕೋಟಿ ಕೊಟ್ಟಿದ್ದಾರೆ ಇವತ್ತು ಹೇಳಿದ್ರೆ ಪುರಸಭೆಯಿಂದ ಯಾಕೆಂದರೆ ಆ ದಾರಿಯಲ್ಲಿ ಇನ್ನು ಮುಂದೆ ಈ ರೀತಿಯಾದ ಮಾದಕ ಮಾದಕ ಪದಾರ್ಥಗಳು ಸೇವನೆ ಮಾಡೋದು ಹಾಗೆ ಅದನ್ನು ಮಾರಾಟ ಮಾಡೋದನ್ನು ಕಂಡರೆ ಅದನ್ನು ಯಾರು ಯಾರಿಗೂ ಹೇಳೋದು ಬೇಡ ಯಾಕೆ ಹೇಳಿದ್ರೆ ವಿರಾಜಪೇಟೆ ನಗರ ಠಾಣೆಯಲ್ಲಿ ಹಾಗೆ ಚೀಫ್ ಆಫೀಸರ್ ನಮ್ಮ ಪುರಸಭೆಯದು ಅವರ ಬಳಿಯಲ್ಲೇ ಮೊಬೈಲಲ್ಲಿ ಅದಕ್ಕೆ ಬೇಕಾದಂಥ ಇರುತ್ತೆ ವಿತ್ ವಾಯ್ಸ್ ರೆಕಾರ್ಡ್ ಆಗಿಸ್ ಪೊಲೀಸ್ ಸ್ಟೇಷನಲ್ಲೂ ಇದೆ ನಮ್ಮ ಮುಖ್ಯಾಧಿಕಾರಿ ಬಳಿಯೂ ಇದೆ ಏನು ಅದರದ್ದು ವಿಜ ಕಂಪ್ಲೀಟ್ ಕಂಪ್ಲೀಟಾಗಿ ಅದನ್ನು ನೋಡ್ಬೋದು ಒಂದು ತಿಂಗಳಿಗಿರುವಂಥ ಸ್ಟೋರೇಜ್ ಕೂಡ ಅದರಲ್ಲಿರುತ್ತೆ ಒಳ್ಳೆಯ ಒಂದು ನೂತನ ತಂತ್ರಜ್ಞಾನದ ಅಪ್ಗ್ರೇಡ್ ಇರುವಂಥ ಒಳ್ಳೆ ಸಿಸ್ಟಮೆಟಿಕ್ ಇರುವಂಥ ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ ಇದರಿಂದ ಈ ಒಂದು ದಿನ ಒಂದು ಮಹತ್ವದ ದಿನ ಅಂತೇಳಿ ಹೇಳಿದರೂ ತಪ್ಪಾಗೋದಿಲ್ಲ ಮತ್ತು ಕಾಲೇಜ್ ಮಕ್ಕಳು ಮಹಿಳೆಯರು ಹಾಗೆ ಅಂಗವಿಕಲರು ವಯಸ್ಕರು ಇವರು ಹೆಚ್ಚಾಗಿ ಓಡಾಡುವಂಥ ಪ್ರದೇಶ ಇಲ್ಲಿ ಒಂದು ಭಯದ ಒಂದು ಭಯ ಸೃಷ್ಟಿಯಾಗುತ್ತೆ ಏಕೆಂದರೆ ಒಂದು ಒಂಟಿ ಮಹಿಳೆ ಒಂದು ಕಡೆ ಓಡಾಡುವಾಗ ಯಾರೋ ಒಂದು ಮೂರು ನಾಲ್ಕು ಜನ ಬಂದರು ಅಂತ ಹೇಳಿದ್ರೆ ಅವ್ರಿಗೊಂದು ಭಯ ಆದರೆ ಆ ಕಾಮುಕರಿಗೂ ಕೂಡ ಇದರಿಂದ ಒಂದು ಎಚ್ಚರಿಕೆ ಕಂಡೆ ಹೇಳಿದ್ರೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಅವರೇ ಅವರನ್ನು ತಿದ್ಕೊಳ್ತಾರೆ ಹಾಗಾಗಿ ಸಮಾಜದಲ್ಲಿ ಭಯ ಇಲ್ಲದೆ ಮುಕ್ತವಾಗಿ ಮಹಿಳೆಯರಿಗೆ ಓಡಾಡಲಿಕ್ಕೆ ನಮ್ಮ ವಿರಾಜಪೇಟೆ ಪುರಸಭೆ ಅನುಕೂಲತೆಯನ್ನು ಕೊಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ನಾವು ಹರ್ಷ ವ್ಯಕ್ತಪಡಿಸ್ತಾ ಇದ್ದೀವಿ ಧನ್ಯವಾದಗಳು ಎಲ್ಲ ಈ ರೋಡ್ ಚಿಕ್ಕ ರೋಡಿರೋದ್ರಿಂದ ಕಾಲೇಜ್ ಮಕ್ಕಳೆಲ್ಲ ಓಡಾಡೋದ್ರಿಂದ ಈ ಸಿ ಟಿವಿ ಬಂದಿರೋದು ಒಂದು ಒಳ್ಳೆ ಕೆಲಸ ಕಲ್ಲು ಹಾಕಿದ್ದಾರೆ ನೀರಿಗೆ ತುಂಬ ಕೆಸರು ಇತ್ತು ನಡ್ಕೊಂಡು ಹೋಗೋಕ್ಕೆ ಕಷ್ಟ ಆಗ್ತಿತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ ವಾರ್ಡ್ ಸಭೆ ಸದಸ್ಯರು ಮತ್ತು ಪುರಸಭೆ ಅಧ್ಯಕ್ಷರು ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಥ್ಯಾಂಕ್ ಯು ಈ ರೋಡಿಗೆ ಈಗ ಸಿ ಸಿ ಕ್ಯಾಮರಾ ಮತ್ತು ಇದೆಲ್ಲ ಹಾಕಿದ್ರೆ ಭಾಳ ಭಾಳ ಒಂದು ಉತ್ತಮ ಆಗಿದೆ ಮತ್ತು ಇಲ್ಲಿ ಕಾಲೇಜ್ ಮಕ್ಕಳು ಆ ಕಡೆ ಕಡೆ ಹೋಗಿ ಬರೋದಂತ ಹೇಳಿದರೆ ಭಾಳ ಇದೆ ಬೆಳಿಗ್ಗೆ ಹೊತ್ತಿನಲ್ಲಿ ಸಾಯಂಕಾಲ ಹೊತ್ತಿನಲ್ಲಿ ಇಲ್ಲಿ ಪೊಲೀಸಿದ್ದು ಇದಿಲ್ಲ ಅಂದರೆ ಈ ಸಿಟಿ ಕ್ಯಾಮೆರಾ ಅಂತ ಕರೆ ಅದರಲ್ಲಿ ಒಂದು ಒಳ್ಳೆಯ ಒಂದು ಅನುಕೂಲ ಆಗ್ತದೆ ತುಂಬ ಒಳ್ಳೆಯದು ಈಗ ಅಧ್ಯಕ್ಷರಿಗೆ ಮತ್ತು ಇಲ್ಲಿನ ವಾರ್ಡ್ ಸದಸ್ಯರಿಗೆ ಏನು ಹೇಳ್ತೀರಾ ನೀವು ಧನ್ಯವಾದಗಳು ಸರ್ ಹ್ಞೂ ತುಂಬ ಅದೊಂದು ಇದೊಂದು ಇದೆಲ್ಲ ಮಾಡಿಕೊಟ್ಟೆ ತುಂಬ ಧನ್ಯವಾದಗಳು ಇಷ್ಟ ಮಾಡಿಕೊಟ್ಟಿದ್ರೆ ತುಂಬ ಒಳ್ಳೆಯದಿತ್ತು ಆಮೇಲೆ ಇದರಲ್ಲಿ ಇದೊಂದು ಗಡೇ ಇರ್ಕೊಳ್ಬೇಕು ಬಸ್ಸಾಗಿಂದ ಹೋಗೋದ ಕಾಲ್ದಾರಿ ಇದು ಒಂದೇ ಇರೋದು ತುಂಬ ಅನುಕೂಲ ಆಗ್ತದೆ ಒಂದು ಆಗಿದ್ರೆ ಆಮೇಲೆ ಕಡೆಯಿಂದ ಒಂದು ಆಗಿದರೆ ತುಂಬ ಒಳ್ಳೆಯದು ಒಳ್ಳೆ ರೋಡ್ ಆಗಬೇಕು ಒಳ್ಳೆ ರೋಡ್ ಆಗಬೇಕು ಇಲ್ಲ ತಿಲ್ಲಿದ್ದು ಅಂದರೆ ಇದಾಗಿರೋದು ಎಲ್ಲ ಕಡೆಯೂ ರೋಡ್ ತುಂಬ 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 ಮಾತ್ರ ಸ್ಟ್ಯಾಂಡ್ ಬೆಳಿಗ್ಗೆ